ದಯತೋರು ತಂದೆ ಕರುಣಾಕರ, ಭಜಿಸುವೆನು ನಿನ್ನಯ ನಾಮೋಚ್ಚಾರವ. ಪರಿಹರಿಸು ತಂದೆ ಕಷ್ಟ ಕಾರ್ಪಣ್ಯಗಳ, ಓ ಸಿದ್ಧನಾಥನೇ ನಿನಗೆ ನಮೋ ನಮಃ.
ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವು ಸಿದ್ಧಾರೂಢ ಕಥಾಮೃತದ 24ನೆಯ ಅಧ್ಯಾಯವನ್ನು ಇವತ್ತ ಕೇಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮತ್ತು ಶೇರನ್ನು ಮಾಡೋದನ್ನು ಮರಿಬೇಡಿ. 24ನೆಯ ಅಧ್ಯಾಯ. ಜನನ ಮರಣಗಳೆಂಬ ಜಗದೊಳು ದುಃಖ ರೂಪಗಳಿರುವವು. ಮನದಿ ಗುರುವಿಗೆ ಶರಣು ಪೋದರೆ ನಿಶ್ಚಯದಿ ತಪ್ಪುವವಿವು. ಮಾನಿನಿಗೆ ಸ್ವಪ್ರಾಣನಾಶದಿಂದ ಸಲೆ ತಪ್ಪಿಸಿದನು. ದೀನರಿಗೆ ಬರಗಾಲದಲ್ಲಿ ಬಂದಿದ್ದ ಸಂಕಟವನ್ನು ಕಳೆದನು. ಹೇ ಸದ್ಗುರು ಸಿದ್ಧಾರೂಢ ಅಜ್ಜನೇ, ನೀನು ಸೃಷ್ಟಿಯ ಚಾಲಕನದಿ, ನೀನೇ ಅನಂತಕೋಟಿ ಬ್ರಹ್ಮಾಂಡ ನಾಯಕನದಿ. ಮತ್ತ ನಿನ್ನ ಪರಮಾನಂದ ಸ್ವರೂಪ ಸಂಪೂರ್ಣ ಅಲೌಕಿಕವಾಗೈತಿ. ಏನೂ ಇಲ್ಲದನ್ನು ತೋರಿಸ್ತಿ ಮತ್ತ ಕೂಡಲೇ ಅಲ್ಲಿಂದಲೇ ಅಡಗಿಸ್ತಿ. ಇಂಥ ನಿನ್ನ ಗಂಭೀರವಾದ ಪದವಿಯು ಬ್ರಹ್ಮಾದಿಕರಿಗೆ ಸಹ ಅಸಾಧ್ಯವಾಗೈತಿ. ನೀನು ಚಿದಾಕಾಶದ ಸೂರ್ಯನಿದ್ದಿ. ನಿನ್ನ ಸಮಾನ ಏನೇನೂ ಇಲ್ಲ, ಯಾರೂ ಇಲ್ಲ. ನೀನು ಎಲ್ಲ ಆನಂದಗಳ ನಿಧಾನವಾಗಿದ್ದಿ ಮತ್ತು ಅಗಣಿತ ಗುಣಗಳ ಖನಿಯಾಗಿರುವಿ. ನೀನು ಆನಂದ ಕಂದನು ಅಜ್ಜ, ನೀನು ಅವಿನಾಶಿಯೂ ಅದಿ, ಸರ್ವ ದೇಶದೊಳಗ ವ್ಯಾಪಕನಿದ್ದಿ. ಇಂಥ ನೀನು ವಿಲಾಸ ಭೋಗಾರ್ಥವಾಗಿ ಲೀಲಾ ಮಾತ್ರದಿಂದ ಸಗುಣವೇಷ ಧರಿಸ್ಕೊಂಡು ಬಂದಿರುವಿ. ಯಾವುದೊಂದು ಆಗಿರದೆ ನೀನೇ ಸರ್ವ ದೇಹಗಳಲ್ಲಿರ್ತಿ. ಈ ವಿರುದ್ಧ ವರ್ತನವು ನಿನಗೊಬ್ಬನಿಗಲ್ಲದೆ ಇತರರಿಗೆ ಸಲ್ಲದು. ರೂಪನಾಮಗಳು ಸರ್ವತಾ ಇಲ್ಲದಂಥ ನಿರ್ಗುಣ ಬ್ರಹ್ಮವೇ ನೀನು ಸ್ವರೂಪತಃ ಇದ್ದೀಯಜ್ಜ. ಇಂಥ ನೀನು ಮಾಯಾ ಭ್ರಮೆಯನ್ನು ಸ್ವೀಕರಿಸಿ ಸಗುಣ ಬ್ರಹ್ಮವು ಆಗಿದಿ. ಆದ್ದರಿಂದ ಸ್ವರೂಪದಿಂದ ನೀನು ಯಾವುದೊಂದು ಆಗಿರದ ಮಿಥ್ಯತ್ವದಿಂದ ಎಲ್ಲವೂ ಆಗಿ ಇಲ್ಲ ಮತ್ತು ಇದ್ದಿ. ಈ ಮಾತುಗಳು ಏಕಕಾಲದಲ್ಲಿ ಸಲ್ಲಬೇಕಾಗಿರುವುದು ನಿನಗೊಬ್ಬನಿಗೆ ಅಜ್ಜ.
ಹೇ ಸದ್ಗುರು ಸಿದ್ಧಾರೂಢ ಅಜ್ಜನೇ, ಸತ್ಯವಾಗಿ ನಿನ್ನ ಅಂತರವು ಯಾರು ತಿಳ್ಕೊಂಡಾರೋ ಅವರಿಗೆ ಸಂತರನ್ಬೇಕು. ಇವರು ನಿನಗ ಸರ್ವಸ್ವವನ್ನು ಅರ್ಪಿಸಿ ನಿನ್ನ ಭಕ್ತರಾಗ್ಯಾರ. ಅಂತಃಕರಣ ಸಹ ಅವರು ನಿನಗೆ ಒಪ್ಪಿಸಿದಾರ. ಸಂಸಾರವನ್ನು ಬೇಡುವವರಿಗೆ ನೀನು ಅದನ್ನು ಕೊಡ್ತಿ. ಯಾಕಂದ್ರೆ ಅದು ಪ್ರಾಪ್ತಿ ಆಯ್ತಂದ್ರೆ ಮನಸ್ಸು ಅದರಲ್ಲಿ ಬೇಸರಿಕೆ ಪಡುವುದಂತೇಳಿ ನಿನಗೆ ಗೊತ್ತೈತಿ. ಆಮೇಲೆ ಅವರನ್ನು ನಿಷ್ಕಾಮ ಪಥಕ್ಕೆ ಹಚ್ಚಿ ದಯಾಳುವಾದ ನೀನೇ ಅವರನ್ನು ಉದ್ಧಾರ ಮಾಡ್ತಿ. ಈಗ ಇಲ್ಲಿ ಮನೋಹರವಾದ ಕಥನವನ್ನು ಶ್ರವಣ ಮಾಡುವಂಥವರಾಗ್ರಿ. ಹುಬ್ಬಳ್ಳಿಯೊಳಗ ಬಸವಣ್ಣನೆಂಬ ಒಬ್ಬ ಗೃಹಸ್ಥ ಇದ್ದ. ಅವನಿಗೆ ಗುರವ್ವ ಎಂಬಾಕೆ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು, ಹಿಂಗ 4 ಮಂದಿ ಮಕ್ಕಳಿದ್ದು. ಅಂದ್ರೆ ಹುಬ್ಬಳ್ಳಿಯೊಳಗೆ ಬಸವಣ್ಣನೆಂಬ ಒಬ್ಬ ಗೃಹಸ್ಥನಿದ್ದ. ಅವನಿಗೆ ಗುರವ್ವ ಅಂಥೇಳಿ ಹೆಂಡತಿ ಇದ್ಲು. ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಆ ಇಬ್ಬರು ದಂಪತಿಗಳಿಗೆ ಅವರನ್ನು ಕೂಡ್ಕೊಂಡ ಬಸವಣ್ಣ ಭಾಳ ದರಿದ್ರ ಸ್ಥಿತಿ ಒಳಗಿದ್ದ, ಭಾಳ ಕಾಲಕ್ಷೇಪವನ್ನು ಮಾಡ್ತಾ ಇದ್ದ. ಅವನ ಜೀವಿಕಾ ವೃತ್ತಿ ಏನೋ ನಿಮಿತ್ತದಿಂದ ತಪ್ಪಿತು ಮತ್ತು ಎರಡನೇದು ಸಿಗಲೇ ಇಲ್ಲ. ಇದರಿಂದ ಅವರು ಭಾಳ ದುಃಖದಿಂದ ಪೀಡಿತರಾಗಿದ್ದರು. ಮತ್ತು ಅದೇ ಸಮಯದೊಳಗೆ ಕ್ಷಾಮಕಾಲವು ಬಂತ. ಏನೋ ಸ್ವಲ್ಪ ಹಣ ಇತ್ತು ಅವನ ಹತ್ರ, ಅದು ಪೂರಾ ಅನ್ನದ ಸಲುವಾಗಿ ಖರ್ಚಾಗಿ ಹೋಯಿತು. ಆಮೇಲೆ ಮನೆಯೊಳಗಿದ್ದ ಎಲ್ಲ ಸಾಮಾನುಗಳನ್ನು ಮಾರ್ಕೊಂಡ 3 ದಿನ ಸಾಗಿದ್ರು. ಅದಾದ್ಮೇಲೆ ಒಂದಿನ ಮನೆಯೊಳಗೆ ಮಂದಿಯ ಹೊರತು ಮತ್ತೇನೇನೂ ಇಲ್ಲಿ ಇರಲಿಲ್ಲ. ಬಸವಣ್ಣ ಊರೆಲ್ಲ ತಿರುಗಿ ಬಂದರೂ ಒಂದು ಹಿಡಿಯಷ್ಟಾದರೂ ಅವಂಗ ಧಾನ್ಯ ಏನೂ ಸಿಗಲಿಲ್ಲ. ನಗರದಲ್ಲೆಲ್ಲ ತಿರುಗಿ ಬಸವಣ್ಣ ಮನೆಗೆ ಬರುವುದನ್ನು ನೋಡಿ ಆ ಕ್ಷಣದಲ್ಲಿ ಮಕ್ಕಳು ಓಡಿ ಬಂದ ಅವನಿಗೆ ತೆಕ್ಕಿ ಹಾಕಿ, ಅಪ್ಪ ತಿನ್ಲಿಕ್ಕೆ ಕೊಡು ಅಂಥೇಳಿ ಬೇಡ್ತಾರೆ. ಅಪ್ಪ, ನಮಗೆ ಭಾಳ ಹಸಿವಾಗೈತಿ, ನಾವು ಉಪವಾಸ ಸಾಯುವುದೇನು, ಅಂತಾರ. ಇದನ್ನು ಕೇಳಿದ ಆ ತಾಯಿ ತಂದೆಗಳು ಭಾಳ ದುಃಖದಿಂದ ಕಣ್ಣೀರು ಹಾಕ್ತಾರ. ಇಷ್ಟು ಸಂಕಷ್ಟ ಪ್ರಾಪ್ತವಾದರೂ ಎರಡನೆಯವರ ಬಾಗಿಲಲ್ಲಿ ನಿಂತು ಭಿಕ್ಷೆ ಬೇಡಲಿಕ್ಕ ನಾಚಾಗತ್ತಿದ್ರು. ಯಾಕಂದ್ರೆ ದೇವರು ನಮಗೇನೂ ಕೊಡಲಿಲ್ಲ, ಹೀಗಿದ್ದು ನಾವು ಇನ್ನೊಬ್ಬರಿಗೆ ಯಾತಕ್ಕೆ ನಾವು ಕಷ್ಟ ಕೊಡಬೇಕು, ನಾವು ದುಃಖ ಭೋಗಿಸ್ಲಿಕ್ಕೆ ಸಂಸಾರಕ್ಕೆ ಬಂದಿದ್ದೇವೆ, ಅದು ನಮಗೆ ಹೆಂಗೆ ತಪ್ಪಿತು ಅಂತಾರ. ಹುಡುಗರಿಗೆ ಸಹ ಏನೇನು ಆಹಾರ ಇಲ್ಲದ 2 ದಿವಸ ಆಗಿತ್ತು. ಎರಡನೇ ದಿವಸ ತಾಯಿ ತಂದೆಗಳಿಗೆ ಅತ್ಯಂತ ಭಾಳ ದುಃಖ ಆಯಿತು. ಒಬ್ಬ ಹುಡುಗ ಮತ್ತು ಒಂದು ಹುಡುಗಿ ಅಣ್ಣ ಅಣ್ಣವೆಂತ ಕೂಗುತ್ತಾ ಪ್ರಾಣ ಬಿಟ್ಟು ಸತ್ತು ಹೋದು ಊಟ ಮಾಡ್ದ. ಇದನ್ನು ನೋಡಿ ಅವರ ತಾಯಿ ಆದರೂ ಶೋಕಾರ್ಣವದಲ್ಲಿ ಮುಳುಗಿ ಅವರಿಗೇನೂ ವಿಚಾರ ಸೂಚಿಸಿದಂತಾಯಿತು. ಸತ್ತವರ ಅಂತ್ಯಕ್ರಿಯೆ ಮಾಡುವುದರ ಸಲುವಾಗಿ ಬಸವಣ್ಣ ಹೋದ. ಇತ್ತ ಉಳಿದ 2 ಮಕ್ಕಳು ಮಲಗಿದ್ದನ್ನು ನೋಡಿ ಗುರವ್ವ ಹೊರಗೆ ಬರ್ತಾಳ. ಆಕೆಯ ಮನಸ್ಸು ದುಃಖ ಸುಂದ ಭ್ರಮೆಯಿಂದ ಪೂರ್ಣ ವ್ಯಾಪಿಸಿತ್ತು. ಆಕೆಯನ್ನು ತಡಿಲಿಕ್ಕ ಯಾರೂ ಇಲ್ಲದ ಹೋಗಿ ಒಂದು ಬಾವಿಯ ಸಮೀಪ ಬರ್ತಾಳ. ಆಕೆ ಬುದ್ಧಿ ಭ್ರಮಣ ಆಗಿತ್ತು. ಆಕೆಯ ಗಂಡ ಅಷ್ಟರಲ್ಲಿ ಸತ್ತ ಹುಡುಗರ ಅಂತ್ಯಕ್ರಿಯೆಯನ್ನು ಮುಗಿಸ್ಕೊಂಡ ಮನೆಗೆ ಬಂದು ನೋಡಿದಾಗ ಮನೆಯೊಳಗೆ ಅವನ ಹೆಂಡತಿ ಎಲ್ಲಿ ಕಾಣಲಿಲ್ಲ. ಮತ್ತು 2 ಹುಡುಗರು, ಇನ್ನು 2 ಮಕ್ಕಳು ಉಳಿದಿದ್ವಲ್ಲ, ಅವೆರಡು ಅಳಾಕತ್ತಿದ್ವು ಪಾಪ. ಆಗ ಆ ಹುಡುಗರನ್ನು ತೆಗೆದುಕೊಂಡ ಬಸವಣ್ಣ ಹೊರಗೆ ಬಂದ. ಅತ್ತಿತ್ತ ಹುಡ್ಕಾಡಕತ್ತಾಗ ಅವನ ಹೆಂಡತಿಯನ್ನು ದೂರದಿಂದ ನೋಡ್ತಾನ. ಆಕೆ ಒಂದು ಬಾವಿ ಕಟ್ಟೆ ಮ್ಯಾಲ ಹತ್ತಿ ಬಾವಿಯೊಳಗೆ ಜಿಗಿಯೋಕ ಸಿದ್ಧಳಾಗಿ ನಿಂತಿರ್ತಾಳ. ಆ ಕ್ಷಣವೇ ಅಕಸ್ಮಾತಾಗಿ ಒಬ್ಬ ಸಾಧು ಪ್ರಾಪ್ತನಾಗಿ ಆಕೆಗೆ ಹಿಡಿದು ಜಗ್ಗಿ ಕೆಳಗಿಳಿಸ್ತಾನ. ಆಕೆ ದುಃಖದಿಂದ ತಳಮಳಿಸಿ ತತ್ಕಾಲ ಮೂರ್ಛಾಗತಳಾಗಿ ಬೀಳ್ತಾಳ. ಆಗ ಇದನ್ನೆಲ್ಲ ನೋಡಿ ಬಸವಣ್ಣ ಅಲ್ಲಿಗೆ ಓಡಿ ಬಂದ ನೋಡ್ತಾನ. ಆಕೆ ಮೃತಪ್ರಾಯಳಾಗಿ ಬಿದ್ದಿರ್ತಾಳ, ಅಂದರೆ ಸತ್ತವ್ರ ತಳ ಬಿದ್ದಿರ್ತಾಳ. ಆ ಸಾಧುವು ಕೃಪಾದೃಷ್ಟಿಯಿಂದ ನೋಡಿದ ಮಾತ್ರದಿಂದ ಆಕೆ ಎದ್ದು ಕೂತ್ಕೊಂಡ್ಲು ಮತ್ತು ಮೃತವಾದ ತನ್ನ ಇಬ್ಬರೂ ಮಕ್ಕಳ ನೆನಪು ಮಾಡಿ ಅಳಲಿಕ್ಕೆ ಆರಂಭಿಸಿದ್ಲು.
ತಿನ್ನಲಿಕ್ಕ ಏನೂ ಇಲ್ಲದೆ ಎರಡೂ ಸತ್ತು, ಇವೆರಡೂ ಸಾಯಲಿಕ್ಕ ತಯಾರಾಗ್ಯಾವೀಗ. ಎರಡು ಸತ್ತು ಇನ್ನು ಎರಡು ಸಾಯಕ್ಕೆ ನಿಂತಾವೀಗ. ನನ್ನಿಂದಿದು ನೋಡೋಕ್ಕಾಗೋದಿಲ್ಲ ಅಂಥೇಳಿ ನಾನೇ ಜೀವ ಕೊಡ್ತೇನೆ ಅಂಥೇಳಿ ಪುನಃ ಅಂತಾಳ. ಆಗ ಸಾಧು ಮುಂದೆ ಬಂದ ತನ್ನ ಬೆರಳಿನಿಂದ ಆಕೆಯ ಹಣೆಗೆ ಸ್ಪರ್ಶಿಸಿದ ಕೂಡಲೇ ಆಕೆಯು ಎಲ್ಲ ದುಃಖವನ್ನು ಮರೆತು ಬಿಡ್ತಾಳ. ಬಸವಣ್ಣನು ಆಕೆಗೆ ಕೈ ಹಿಡಿದ ಮನೆಯೊಳಗೆ ಕರ್ಕೊಂಡು ಹೋಗುವಾಗ ಆ ಸಾಧುವಿನ ಉಪಕಾರವನ್ನು ನೆನೆಸಿ ಆತನನ್ನು ತನ್ನ ಮನೆಗೆ ಬರಲಿಕ್ಕ ಪ್ರಾರ್ಥಿಸುವಂಥವನಾಗ್ತಾನ. ಹುಡುಗರನ್ನು ಕೂಡ್ಕೊಂಡ ಎಲ್ಲರೂ ಮನೆಗೆ ಬಂದರು ಮತ್ತು ಸಾಧುವಿಗೆ ಒಂದು ಆಸನವನ್ನು ಕೊಟ್ಟ ಕೂಡ್ರಿಸಿ ಸರ್ವರು ಆತನಿಗೆ ನಮನವನ್ನು ಸಲ್ಲಿಸಿದರು. ಆದರೆ ಆತನಿಗೆ ಪೂಜಿಸುವುದಕ್ಕೆ ಬೇಕಾದ ಸಾಮಾನು ಮನೆಯೊಳಗಿರಲಿಲ್ಲ. ಆಗ ಬಸವಣ್ಣ ಅಂತಾನ, ಮಹಾಸ್ವಾಮಿ, ನಮ್ಮ ಪೂರ್ವ ಪುಣ್ಯದಿಂದ ನೀವು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಬಂದ್ರಿ. ಆದ್ರೆ ನಾವು ಈ ಸಮಯದೊಳಗೆ ಭಾಳ ಅಂದ್ರೆ ಭಾಳ ದುರ್ಭಾಗಿಗಳಾಗೇವಿ. ಮಹಾತ್ಮರಾದ ನಿಮ್ಮನ್ನು ಪೂಜಿಸಿ ನೈವೇದ್ಯವನ್ನು ಮುಂದಿಡ್ಲಿಕ್ಕ ಮನೆಯೊಳಗೆ ಏನೂ ಇಲ್ಲ. ಆಗ ಸಾಧು ಬಸವಣ್ಣನನ್ನು ಕುರಿತ ಅಂತಾನ, ನನಗೆ ಬಹಳ ಹಸಿವೆ ಆಗೈತಿ, ಏನಾದರೂ ಭಕ್ಷ್ಯವನ್ನು ಕೊಡು ಅಂಥೇಳಿ ಹೇಳಿದ್ದು ಕೇಳಿ ಬಸವಣ್ಣನಿಗೆ ದುಃಖದಿಂದ ಕಣ್ಣೊಳಗೆ ನೀರು ಬರ್ತದ. ಆಗ ಸಾಧುವಿಗೆ ಆತ ತನ್ನ ಗ್ರಹದೊಳಗಿನ ದುರವಸ್ಥೆಯನ್ನು ಪೂರ್ಣವಾಗಿ ತಿಳಿಸ್ತಾನ. ಅದಕ್ಕೆ ಸಾಧು ಅಂತಾನ, ನೋಡು, ನಿನ್ನ ಪೆಟ್ಟಿಗೆಯಲ್ಲಿ ಏನಾದರೂ ರೊಕ್ಕ ಇರ್ಬೋದು, ಅದನ್ನು ತೆಗೆದುಕೊಂಡು ಬಾ. ಬಸವಣ್ಣ ಮನಸ್ಸಿನೊಳಗೆ ಅಂದ್ಕೊಂಡ, ರೊಕ್ಕ ಏನೇನೂ ಇಲ್ಲ, ಆದರೂ ನೋಡಿ ಬರ್ತೇನೆ ಅಂಥೇಳಿ ಒಳಗೆ ಹೋಗಿ ಪೆಟ್ಟಿಗೆ ಒಳಗೆ ನೋಡಿದಾಗ ಅಲ್ಲಿ ಒಂದೇ ದುಡ್ಡನ್ನು ಕಂಡ. ಆ ದುಡ್ಡು ತೆಗೆದುಕೊಂಡು ಬಂದ ಸಾಧುವಿನ ಕೈಯಲ್ಲಿ ಕೊಟ್ಟ. ಸಾಧುವಾದರೂ ಅದನ್ನು ಬಸವಣ್ಣನಿಗೆ ಕೊಟ್ಟ. ಇದನ್ನು ಸೆರಗಿನಲ್ಲಿ ಕಟ್ಕೊಂಡ ಬಾಜಾರಕ್ಕ ಹೋಗಿ ಎಲ್ಲರಿಗೂ ಭೋಜನಾರ್ಥ ಸಾಕಾಗುವಷ್ಟ ಪದಾರ್ಥಗಳನ್ನು ತೆಗೆದುಕೊಂಡು ಬಾ ಅಂದ. ಅದನ್ನು ಕೇಳಿ ಬಸವಣ್ಣ, ಆಜ್ಞೆ ಪ್ರಕಾರ ನಾನು ಮಾಡ್ತೇನೆ, ಆದರೆ ಈ ದುಡ್ಡಿಗೆ 4 ಅಕ್ಕಿ ಕಾಳು ಸಹ ಸಿಗಲಿಕ್ಕಿಲ್ಲ. ಹೀಗಿದ್ರೂ ನೀವು ಮಹಾತ್ಮರೆಂಬಂತೆ ಕಾಣಿಸ್ತೀರಿ, ನಾನು ನಿಮ್ಮ ಮಹಿಮೆಯನ್ನು ತಿಳಿಯಲಾರೆ. ಹೀಗಂತೇಳಿ ಆತ ಪೇಟೆಗೆ ಹೋದ. ಒಂದು ಅಂಗಡಿಗೆ ಹೋಗಿ ದೋತ್ರದ ಪದರಿಗೆ ಕಟ್ಟಿದ್ದ ದುಡ್ಡನ್ನು ಬಿಚ್ಚಿ ನೋಡ್ತಾನ. ಅದು ಸುವರ್ಣ ಮೋಹರವಾದದ್ದನ್ನು ನೋಡಿ ಹರ್ಷಚಕಿತನಾಗ್ತಾನ. ಬಸವಣ್ಣ ಅಂಗಡಿಯವನ ಕೈಯಲ್ಲಿ ಆ ಮೊಹರವನ್ನು ಕೊಟ್ಟು ತಮಗೆಲ್ಲರಿಗೂ ಭೋಜನಕ್ಕೋಸ್ಕರ ಬೇಕಾಗುವ ಪದಾರ್ಥಗಳನ್ನು ತೆಗೆದುಕೊಂಡು ದೋತ್ರದೊಳಗೆ ಕಟ್ಕೊಂಡ.
ಕೆಲವು ರೊಕ್ಕ ತಿರುಗಿ ಬಂದು ಅವನ್ನು ಸಹ ತೆಗೆದುಕೊಂಡ ಮನೆಗೆ ಬಂದ ಎಲ್ಲ ಸಾಮಾನು ಮತ್ತು ರೊಕ್ಕ ಸಾಧುವಿನ ಮುಂದೆ ಇಟ್ಟ. ಆಗ ಸಾಧುವು ಅವನ್ನೆಲ್ಲ ಗುರವ್ವನಿಗೆ ಕೊಟ್ಟ, ಶೀಘ್ರವಾಗಿ ಅಡುಗೆ ಮಾಡಿ ನಮಗೆ ನೀಡಂತೇಳಿ ಹೇಳಿದ. ಆಕೆ ಒಳಗೆ ಹೋಗಿ ಬೇಗನೆ ಅಡುಗೆ ಸಿದ್ಧಪಡಿಸಿದ್ಲು. ಆಮೇಲೆ ಸಾಧುವಿಗೋಸ್ಕರ ಪಾತ್ರೆ ಇಟ್ಟು ನೀಡಿದ್ಲು. ಮೊದಲು ಹುಡುಗರಿಗೆ ಊಟಕ್ಕೆ ಹಾಕ್ಬೇಕಂತ ಹೇಳಿ ಅವರಿಗೆ ಉಣ್ಣಿಸಿ, ಆಮೇಲೆ ಸಾಧುವು ಬಸವಣ್ಣ ಮತ್ತು ಗುರವ್ವಗೆ ಊಟಕ್ಕೆ ಕುಡ್ರಿಸಿ ತಾನು ಉಣ್ಣುವಂಥವನಾದ. ಎಲ್ಲರದೂ ಭೋಜನವಾದ ಮೇಲೆ ಸಾಧು ಹೊರಟು ಹೊರಗೆ ಬಂದ. ಆಗ ಎಲ್ಲರೂ ಹೋಗಿ ಆತನ ಪಾದಕ್ಕೆ ಬಿದ್ದ, ಹೇ ದಯಾಳುವೆ, ನಮ್ಮನ್ನು ಆಶೀರ್ವದಿಸಬೇಕು ಅಂದರು. ಅದಕ್ಕಾತ, ನಿಮಗ ಕಲ್ಯಾಣ ಆಗ್ತದ, ನಾನೀಗ ಸಿದ್ಧಾಶ್ರಮಕ್ಕೆ ಹೋಗ್ತೇನೆ ಅಂದಿದ್ದು ಕೇಳಿ ಅವರ ಹೃದಯದೊಳಗ ಪ್ರೇಮ ಉಕ್ಕಿ ಬಂದ ಅಳಾಕ ಆರಂಭಿಸಿದರು. ಸಾಧು ಹೋದ್ಮೇಲೆ ಅವರೆಲ್ಲರೂ ಮನೆಗೆ ತಿರುಗಿ ಬಂದರು. ಆಗ ಬಸವಣ್ಣ ಪತ್ನಿಯನ್ನು ಕುರಿತಂತಾನ, ಇವರು ಆರೂಢ ಸ್ವಾಮಿಯೇ ಇರ್ತಾರ, ಇದ್ರೊಳಗ ಏನೇನೂ ಸಂಶಯ ಇಲ್ಲ ಅಂದ. ಗುರವ್ವ ಅಂತಾಳ, ನಾವು ಆರೂಢ ಮಠಕ್ಕೆ ಎಂದೆಂದೂ ಹೋಗಲಿಲ್ಲ. ಹೀಗಿದ್ದು ಆತನು ನಮಗ ಈ ಕಾಲದಲ್ಲಿ ಯಾಕೆ ಬಂದು ಸಹಾಯ ಮಾಡಿದನು? ನನಗೆ ಸಂಶಯ ಕಾಣ್ತದ. ಆ ಕೂಡಲೇ ಅವರು ಸಿದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಸಿದ್ಧಾರೂಢರನ್ನ ನೋಡಿ ಆಶ್ಚರ್ಯ ಪಡ್ತಾರ. ಈತನೇ ನಮ್ಮ ಸಾಧು ಅದಾನ ಅಂಥೇಳಿ ನುಡಿದು ಬಹಳ ಆನಂದ ಭರಿತರಾಗ್ತಾರ. ತಕ್ಷಣವೇ ಸಿದ್ಧಾರೂಢರ ಮುಂದೆ ಅವರು ಸಾಷ್ಟಾಂಗ ಹಾಕುವಂಥವರಾದರು. ಸದ್ಗುರುಗಳಾದರೂ ಅವರಿಗೆ ಸಮೀಪ ಕರೆದಂತಾರ, ನಿಮ್ಮ ಹತ್ರ 10 ರೂಪಾಯಿಗಳವ, ನಿಮ್ಮ ಹತ್ರ 10 ರೂಪಾಯಿ ಅದಾವ, ಅವುಗಳನ್ನು ತೆಗೆದುಕೊಂಡು ನೀವು ವ್ಯಾಪಾರ ಮಾಡ್ರಿ. ಬಸವಣ್ಣ ಹೋಗಿ ಗುರುವಾಜ್ಞೆಯಂತೆ ಮಾಡಿದ. ಶೀಘ್ರವೇ ಅವನಿಗೆ ವಿಶೇಷ ಲಾಭ ಪ್ರಾಪ್ತಾಗಿ ದಿನೇ ದಿನೇ ವ್ಯಾಪಾರದೊಳಗ ಸಿದ್ಧ ಕೃಪೆಯಿಂದ ಧನಿಕನಾಗ್ತಾನ. ನಿತ್ಯ ಆ ದಂಪತಿಗಳು ಸಿದ್ಧಾಶ್ರಮಕ್ಕೆ ಬರ್ತಿದ್ರು. ಪ್ರಸಂಗದೊಳಗ ಸಿದ್ಧರನ್ನ ಮನೆಗೆ ಕರೆಸಿ ಪೂಜಿಸ್ತಿದ್ರು. ಅವರಂತಾರ, ಈ ಸಿದ್ಧಾರೂಢರು ಸರ್ವಕಾಲ ತಮ್ಮ ಭಕ್ತ ಕಾರ್ಯದೊಳಗ ನಿರತರಾಗಿರ್ತಾರ. ಆದ್ರೆ ತಮ್ಮ ಭಕ್ತರಿರದಿದ್ರೂ ದೀನರಾದಂಥವರಿಗೆ ಸಂಕಟ ಕಾಲದೊಳಗ ಪ್ರಾಪ್ತರಾಗಿ ರಕ್ಷಣೆ ಮಾಡ್ತಾರ.
ಈಗ ಈ ಕಥೆಯ ಲಕ್ಷ್ಯಾರ್ಥವನ್ನು ಕೇಳುವಂಥವರಾಗ್ರಿ ಸ್ನೇಹಿತರೆ. ಬಸವಣ್ಣನೇ ಜೀವನು, ಆತನ ಪತ್ನಿಯೇ ಬುದ್ಧಿಯು ವಿವೇಕ, ವಿರಕ್ತಿ, ಶಾಂತಿ ಮತ್ತು ದಮ ಇವೇ ಅವರ ಮಕ್ಕಳು. ಈ ಮಕ್ಕಳ ಮೇಲೆ ಅವರು ಬಹಳ ಪ್ರೇಮ ಮಾಡುತ್ತಿರುವಾಗ ಅವರಿಗೆ ವಿಷಯಗಳಲ್ಲಿ ವಿಶೇಷ ಉಪರಮವಿಲ್ಲದ್ರಿಂದ ಸ್ವರೂಪ ಎಂಬ ಧನ ಪ್ರಾಪ್ತ ಆಗಲಿಲ್ಲ. ಹೀಗಿರ್ತಾ ಶ್ರವಣ ರೂಪ ಪರ್ಜನ್ಯವಿಲ್ಲದೆ ಅವರಿಗೆ ಕ್ಷಾಮಕಾಲ ಪ್ರಾಪ್ತವಾಗಿ ಆತ್ಮಾಕಾರ ವೃತ್ತಿರೂಪ ಅನ್ನವು ಸಿಗದೆ ಹೋಯಿತು. ಶಾಂತಿ ಮತ್ತು ದಮ ಇವರು ಆ ಅನ್ನದ ಹೊರತು ಸಾಯುವಂಥವರಾದರು. ಇದನ್ನು ನೋಡಿದಂಥ ಬುದ್ಧಿಯು ಅತೀ ದುಃಖಿತಳಾಗಿ ಸಂಸಾರವೆಂಬ ಬಾವಿಯೊಳಗ ಬೀಳಕ ನೋಡುತ್ತಿರುವಾಗ ಅಲ್ಲಿ ಜ್ಞಾನವೆಂಬ ಸಾಧು ಪ್ರಾಪ್ತ ಆಗಿ ಬುದ್ಧಿಯನ್ನು ಹೊರಗೆಳೆದ. ಅದೇ ಸಮಯದೊಳಗ ಜೀವನು ವಿವೇಕ ಮತ್ತು ವಿರಕ್ತಿ ಇವರನ್ನು ಕೂಡ್ಕೊಂಡ ಜ್ಞಾನಿಗೆ ಭೇಟಿ ಆಗ್ತಾನ. ಆಗ ಬುದ್ಧಿಗೆ ಹಿಂದಿನ ದುಃಖ ನೆನಪಾಗಿ ವ್ಯಥೆ ಆಗ್ತಿರ್ತದ. ಜ್ಞಾನ ಸ್ಪರ್ಶ ಮಾತ್ರದಿಂದ ಎಲ್ಲ ಮರೆತು ಹೋಯಿತು. ಆಮೇಲೆ ಜ್ಞಾನವನ್ನು ಹೃದಯ ಗ್ರಹದಲ್ಲಿ ಕರ್ಕೊಂಡ ಬರ್ತಾರ. ಆತನಿಗೆ ಭಕ್ತಿ ಎಂಬ ಹಸಿವಾಗುತ್ತಂತೇಳಿ ಅಂತಾನ. ಏಕೋಭಾವವೆಂಬ ಒಳಗಿನ ದುಡ್ಡನ್ನು ಜೀವನಿಗೆ ತೋರಿಸಿ ಅವನ ಕೈಯಲ್ಲಿ ಜ್ಞಾನಿ ಅದನ್ನು ಕೊಟ್ಟ ಆತ್ಮಾಕಾರ ವೃತ್ತಿರೂಪ ಅನ್ನವನ್ನು ಸಂಪಾದಿಸಿಕೊಡ್ತಾನ. ಬುದ್ಧಿಯು ಅದರಿಂದ ಪಕ್ವಸ್ಥಿತಿ ತಯಾರಿಸ್ತಾಳ. ಆಮೇಲೆ ಮೊದಲು ವಿವೇಕ ಮತ್ತು ವಿರಕ್ತಿ ಇವರನ್ನು ಪುಷ್ಟೀಕರಿಸಿ ನಂತರ ಜೀವ, ಬುದ್ಧಿ, ಜ್ಞಾನ ಮೂವರು ಐಕ್ಯ ಭಾವದಿಂದ ಊಟ ಮಾಡುವಂಥವರಾಗ್ತಾರ. ಆಮೇಲೆ ಜ್ಞಾನ ಹೋಗ್ತಾನ. ಅದರ ಬುದ್ಧಿ ಮತ್ತು ಜೀವ ಕೂಡಿ ಜ್ಞಾನಸ್ಥಾನವನ್ನು ಹುಡುಕಿ ತೆಗೆದ ಆತ ಕೃಪೆಯಿಂದ ಸ್ವರೂಪ ಭಾವವಂಥೇಳಿ ಸಂಪತ್ತಿಯನ್ನು ಪಡೆಯುವಂಥವರಾಗ್ತಾರ. ಈ ಲಕ್ಷ್ಯಾರ್ಥವನ್ನು ಅನುದಿನ ಮನಸ್ಸಿನಲ್ಲಿ ವಿವರಿಸ್ತಾ ಇದ್ರೆ ಮುಮುಕ್ಷು ಜೀವರು ಈ ಭವನದಿಯೊಳಗಿಂದ ತಾರಣವಾಗ್ತಾರ. ಈ ಸದ್ಗುರುವಾದ ಸಿದ್ಧರಾಯನು ಜೀವರಿಗೆ ಬಹು ದುಃಖಕರವಾಗಿ ಅವಿದ್ಯಾಮಯವಾಗಿರುವಂಥ ಈ ಭವದೊಳಗಿಂದ ತಾರಣೋಪಾಯವನ್ನು ಚಿಂತಿಸಕತ್ತಾನ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 24ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.